ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಟಿ ನರಸೀಪುರ ತಾಲೂಕು ಟಿ ನರಸೀಪುರ ಟೌನ್ನಲ್ಲಿ ಒಂದು ನೇಮಕಾತಿ ಪತ್ರ ಆದೇಶವನ್ನು ವಿತರಣೆ ಮಾಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ, ರಾಷ್ಟ್ರೀಯ ಅಹಿಂದ ಸಂಘಟನೆಯನ್ನು ನರಸೀಪುರ ತಾಲೂಕಾದ್ಯಂತ ಸಂಘಟನೆ ಮಾಡಲು ಕೆಲವು ಪದಾಧಿಕಾರಿಗಳನ್ನ ನೇಮಕ ಮಾಡಿ ವರ್ಣ ವಿಧಾನಸಭಾ ಕ್ಷೇತ್ರ ಮತ್ತು ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರ ಎರಡು ಪದಾಧಿಕಾರಿಗಳು ಇವತ್ತು ನೇಮಕಾತಿ ಪತ್ರವನ್ನು ವಿತರಣೆ ಮಾಡಿ ಸ್ವೀಕಾರ ಮಾಡಿದ್ದಾರೆ. ಇಡೀ ತಾಲೂಕಾದ್ಯಂತ ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಒಂದು ಸಂಘಟನೆಯ ಒಂದು ಎಲ್ಲ ಅಹಿಂದ ವರ್ಗದ ಮುಖಂಡರುಗಳನ್ನ ಸಭೆ ಮಾಡಿ ಈ ಸಭೆಯಲ್ಲಿ ತೀರ್ಮಾನ ಕೈಗೊಂಡಿದೆ. ಟಿ ನರಸೀಪುರ ಕ್ಷೇತ್ರದಲ್ಲಿ ಮುಂದಿನ ಒಂದು ಅಹಿಂದ ಸಂಘಟನೆಯನ್ನು ತುಂಬ ಒಂದು ಸಂಘಟನೆ ಮಾಡಿ ಕೆಲವು ಸ್ಥಳೀಯ ಚುನಾವಣೆಗಳನ್ನ ಬಂದರೆ ಅಥವಾ ಪುರಸಭೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇತರ ಸ್ಥಳೀಯ ಚುನಾವಣೆಗಳಲ್ಲಿ ಸ್ಪರ್ಧಿಸುವಂಥ ಒಂದು ಯುವ ಮುಖಂಡರುಗಳಿಗೆ ಒಂದು ಪ್ರಬಲ ಶಕ್ತಿಯನ್ನು ಅಹಿಂದ ವತಿಯಿಂದ ನಾವು ನೀಡ್ತಾ ಇದ್ದೀವಿ. ಈ ರಾಷ್ಟ್ರೀಯ ಅಹಿಂದ ಸಂಘಟನೆಯ ಉದ್ದೇಶ ಏನಂದರೆ, ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಯಲ್ಲೂ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳನ್ನ ನೇಮಕ ಮಾಡಿ bengaluru ನಗರದಲ್ಲಿ ಇದರ ಪ್ರಧಾನ ಕಚೇರಿಯನ್ನು ತೆರೆದಿದ್ದೀವಿ. ಈ ರಾಷ್ಟ್ರೀಯ ಅಹಿಂದ ಕಾನ್ಸೆಪ್ಟ್ ಎಂದರೆ ಸಂವಿಧಾನ ಒಂದು ಸಿದ್ಧಾಂತದ ಪ್ರಕಾರ ರಾಷ್ಟ್ರೀಯ ಅಹಿಂದ ಸಂಘಟನೆಯನ್ನು ಸ್ಥಾಪನೆ ಮಾಡಿ ಸಹಕಾರ ಇಲಾಖೆಯಿಂದ ಅನುಮತಿ ಮಾಡಿ ನೋಂದಾಯಿಸಿದ್ದೀವಿ. ಸನ್ಮಾನ್ಯ ಶ್ರೀ siddaramaiah ನವರ ನೇತೃತ್ವದಲ್ಲಿ ಅಹಿಂದ ಸಂಘಟನೆಯನ್ನು ಈಗಾಗಲೇ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಂಘಟನೆ ಮಾಡ್ತಾ ಇದ್ದೀವಿ. ಮುಂದೆ ಸನ್ಮಾನ್ಯ siddaramaiah ನವರ ಪರವಾಗಿ ರಾಷ್ಟ್ರೀಯ ಅಹಿಂದ ಸಂಘಟನೆ ಬೆಂಬಲವಾಗಿ ನಿಂತಿರ್ತದೆ. ಕರ್ನಾಟಕ ರಾಜ್ಯದ ರಾಜಕಾರಣ ಇತಿಹಾಸದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಸರ್ವಜನಾಂಗದ ಜನಪ್ರಿಯ ಮುಖ್ಯಮಂತ್ರಿ siddaramaiah ನವರಿಗೆ ಇವತ್ತು ಪರಿಸ್ಥಿತಿ ಹೇಗಿದೆ, ಈ ಪರಿಸ್ಥಿತಿಯನ್ನು ಎದುರಿಸಬೇಕಾದ್ರೆ ರಾಷ್ಟ್ರೀಯ ಅಹಿಂದ ಸಂಘಟನೆ ತಮ್ಮ ಬೆಂಬಲವಾಗಿ ನಿಂತು ಮುಂದಿನ 5 ವರ್ಷದಲ್ಲೂ, ಅಂದರೆ ಮುಂದಿನ 3 ವರ್ಷದಲ್ಲೂ ಇವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತ ನಮ್ಮೆಲ್ಲರ ಉದ್ದೇಶ. ಮತ್ತು ನಮ್ಮ ರಾಷ್ಟ್ರೀಯ ಅಹಿಂದ ಸಂಘಟನೆ congress ಪಕ್ಷದ ಬೆಂಬಲಿತವಾಗಿ ನಾವು ನಿಲ್ತೀವಿ. ಮತ್ತು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಂಘಟನೆ ಮಾಡ್ತೀವಿ.
ಇಂದು ತಾಲೂಕು ರಾಷ್ಟ್ರೀಯ ಒಕ್ಕೂಟ ಸಂಘದ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಈ ಸಂಘಟನೆ ಉದ್ದೇಶ ಏನಂದರೆ, ಅಹಿಂದ ಅಂದರೆ ಹಿಂದುಳಿದ ವರ್ಗದ ಜನಾಂಗಕ್ಕೆ ನ್ಯಾಯ ಕೊಡಿಸುವ ಹಾಗೂ ರಾಜಕೀಯವಾಗಿ ಸದೃಢವಾಗಿ ಬರುವಂಥ, ರಾಜಕೀಯವಾಗಿ ಬೆಳಿತೀನಿ ಅಂದವ್ರಿಗೆ ಸಹಾಯ ಮಾಡೋದು ಮತ್ತು ಯಾರಿಗೆ ಅನ್ಯಾಯ ಇರುತ್ತೆ ಅವ್ರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಈ ಸಂಘನ ನಾವು ಸಂಘದ ಅಧ್ಯಕ್ಷರಾಗಿ ನನ್ನನ್ನು ಮಾಡಿದ್ದಾರೆ. ಅದಕ್ಕೆ ಸಕ್ರಿಯವಾಗಿ ನನ್ನ ಶಕ್ತಿ ಮೀರಿ ಈ ಪ್ರಯತ್ನ ನಾನು ಮಾಡ್ತೀನಿ ಮತ್ತು ಸಂಘಟನೆ ಜೊತೆಲಿ ಎಲ್ಲ ಸದಸ್ಯರನ್ನು ಒಳಗೂಡಿಸ್ಕೊಂಡು ಮುಂದೆ ನಡೆಸ್ಕೊಯ್ತೀನಿ ಅಂತ ಈ ಮುಖೇನ ನಾನು ಹೇಳ್ತಾ ಇದ್ದೀನಿ.